ಎಸ್, ಶೋಕಿ ಮಾಡಿಕೊಂಡು ಓಡಾಡ್ತಿದ್ದ ಸ್ಟಾರ್ಗಳ ಗಾಂಚಲಿಯನ್ನ ಡಿಕೆ ಶಿವಕುಮಾರ್ ಅವರು ಬಿಡಿಸಿದ್ದಾರೆ. ವೀಕೆಂಡ್ ಪಾರ್ಟಿಯಲ್ಲಿ ತೇಲಾಡ್ತಿದ್ದ ಚಿತ್ರರಂಗಕ್ಕೆ ಕನಕ್ಪುರ ಬಂಡೆ ಗುಮ್ಮಿದ್ದಾರೆ. ಮೇರಾ ಕ್ಯಾ ಮುಜೆ ಕ್ಯಾ ಅಂತಿದ್ದ ಹೀರೋ ಹೀರೋಯಿನ್ಗಳಿಗೆ ಡಿಕೆ ಶಿವಕುಮಾರ್ ಡಿಚ್ಚಿ ಹೊಡೆದಿದ್ದಾರೆ. ಇವತ್ತಿನವರೆಗೆ ಯಾರೂ ಹೀಗ್ ಮಾತಾಡಿಲ್ಲ, ಮುಂದೆ ಮಾತಾಡೋದು ಕೂಡ ಇಲ್ಲ. ಸರ್ಕಾರದಿಂದ ಎಲ್ಲಾ ಪಡ್ಕೊಂಡು ಚಿತ್ರರಂಗ ಮಜಾ ಮಾಡ್ತಿದ್ಯಾ? ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಮಾಡಿದ್ರೆ ಚಿತ್ರರಂಗ ಹಾಗಾದ್ರೆ ಬರಲ್ವಾ? ಸ್ಟಾರ್ಗಳಿಗೆ, ಪ್ರೊಡ್ಯೂಸರ್ಗಳಿಗೆ, ಡೈರೆಕ್ಟರ್ಗಳಿಗೆ, ನಿರ್ದೇಶಕರಿಗೆ ಡಿಕೆ ಶಿವಕುಮಾರ್ ಅವರು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ವಿಧಾನಸೌಧದ ಮುಂದೆ. ನಿನ್ನೆ ಕನ್ನಡ ಫಿಲಂ ಚೇಂಬರ್ಗೂ ಆಗದ ಕೆಲಸ ಮಾಡಿದ ಡಿಕೆ ಶಿವಕುಮಾರ್. ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವಕ್ಕೆ ಸ್ಯಾಂಡಲ್ವುಡ್ ಆಬ್ಸೆಂಟ್. ಬರೀ 25 ಜನರು ಮಾತ್ರ ಆಗಮಿಸಿದ್ದಾರೆ, ಬಾಕಿ ಎಲ್ಲ ಎಲ್ಲೋದ್ರು? ಕಲಾವಿದರುಗಳೇ ಇಲ್ವಾ ಹಾಗಾದ್ರೆ? ನೋಡಿ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ನಿನ್ನೆ ಒಂದು ದೊಡ್ಡ ಸಮಾರಂಭ ನಡೆಯಿತು ವಿಧಾನಸೌಧದ ಮುಂದೆ. ಚಲನಚಿತ್ರೋತ್ಸವ ಸಿನಿಮಾದವ್ರಿಗೋಸ್ಕರನೇ ಮಾಡಿರತಕ್ಕಂಥ ಕಾರ್ಯಕ್ರಮ ಇದು. ಆದ್ರೆ ಕೆಲವರು ಬಿಟ್ರೆ ಬೇರೆ ಯಾವ ಕಲಾವಿದರು ಅಲ್ಲಿಗೆ ಆಗಮಿಸಿರ್ಲಿಲ್ಲ. ಜಾಲಿ ಜಾಲಿ ಅಂತ ವೀಕೆಂಡ್ ಪಾರ್ಟಿ ಮಾಡ್ಕೊಂಡು ಸ್ಯಾಂಡಲ್ವುಡ್ ಮಜಾ ಮಾಡ್ತಾ ಇದೆ. ವೀಕೆಂಡ್ ಅಲ್ವಾ, ಶನಿವಾರ ಎಲ್ಲಿ ಕಾಣಿಸ್ತಾರೆ? ಸರ್ಕಾರದ ಕಾರ್ಯಕ್ರಮ ನಾವ್ಯಾಕೆ ಹೋಗ್ಬೇಕು? ಈ ರೀತಿ ಮಾಡಿರೋದ್ರಿಂದ ಡಿಕೆ ಶಿವಕುಮಾರ್ ಎಲ್ಲರ ಗಾಂಚಲಿ ಬಿಡಿಸಿದ್ದಾರೆ ನಿನ್ನೆ. ಶೂಟಿಂಗಿಗೆ ಇವರಿಗೆ ಜಾಗ ಬೇಕು, ಸಬ್ಸಿಡಿ ಬೇಕು, ಲಾಸ್ಟಿಗೆ ಅವಾರ್ಡ್ ಬೇರೆ ಕೊಡ್ಬೇಕು ಇವರಿಗೆ. ಇಷ್ಟೆಲ್ಲ ಸುಖ ಅನುಭವಿಸಿ ಸರ್ಕಾರದ ಕಾರ್ಯಕ್ರಮಕ್ಕೆ ಬಾರದಿದ್ರೆ ಹೇಗೆ? ತಡೀರಿ, ಸ್ಯಾಂಡಲ್ವುಡ್ ಐತೆ ನಿಮ್ಗೆ. ಸದ್ಯಕ್ಕೆ ಮಾಂಜ ಕೊಡ್ತಾ ಇದ್ದಾರೆ ಡಿಕೆ ಶಿವಕುಮಾರ್ ಅವರು. ಎಲ್ಲ ನನ್ನ ಗಮನಕ್ಕೆ ಬಂದಿದೆ, ಎಲ್ಲವನ್ನ ನಾನು ನೋಡ್ತಾ ಇದ್ದೇನೆ. ಆ ಪಾದಯಾತ್ರೆಗೆ ಸಾಧು ಕೋಕಿಲ್ ಅವರು, ವಿಜಯ್ ಅವರು ಬಿಟ್ರೆ ಬೇರೆ ಯಾರು ಆಗಮಿಸಿರ್ಲಿಲ್ಲ. ಏನು ನಮ್ಮ ಇದಕ್ಕೋಸ್ಕರ ಮಾಡ್ತಾ ಇದೀವ ನಾವು? ಡಿಕೆ ಶಿವಕುಮಾರ್ ಕೊಟ್ಟಿರೋದು ಬರೀ ವಾರ್ನಿಂಗ್ ಅಲ್ಲ, ನಿಮ್ಮ ಭವಿಷ್ಯದ ಮುನ್ಸೂಚನೆ. ಎಲ್ಲವನ್ನ ಗಮನಿಸ್ತಾ ಇದ್ದೀವಿ. ಎಸ್, ಡಿಕೆ ಶಿವಕುಮಾರ್ ಅವರು ಏನ್ ಹೇಳಿದ್ರು ಕೇಳ್ಕೊಬರೋಣ ಬನ್ನಿ.
ನಾವು ಯಾವ್ದಾರು ಸಂದರ್ಭದಲ್ಲಿ ಯಾವ್ದಾರು ಒಬ್ರು ಹಿಂಗೆ ಫಿಲಮ್ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದ್ರೆ ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ. ಅಲ್ಲಿ ಪರ್ಮಿಷನ್ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. But ಸ್ವಲ್ಪ ತಿಳ್ಕೊಳ್ಳಿ, ಇರ್ಲಿ.
ಇಪ್ಪತ್ತೆ ನಾವು ಯಾವ್ದಾರ ಸಂದರ್ಭದಲ್ಲಿ ಯಾವ್ದಾರ ಒಬ್ರು ಹಿಂಗೆ ಫಿಲಮ್ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದ್ರೆ ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ. ಅಲ್ಲಿ ಪರ್ಮಿಷನ್ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that, but ಸ್ವಲ್ಪ ತಿಳ್ಕೊಳ್ಳಿ, ಇರ್ಲಿ. ಇಪ್ಪತ್ತೆ.